ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ನವಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಯಾವ ರೀತಿ ಫಲಗಳು ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೇನೆ. ತುಲಾ ರಾಶಿಯವರಿಗೆ ನವಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಶುಕ್ರಗ್ರಹ ನೀಚ ಸ್ಥಾನ ಕನ್ಯಾ ರಾಶಿಯಿಂದ ಸ್ವರಾಶಿ ತುಲಾ ರಾಶಿಯನ್ನು ಪ್ರವೇಶಿಸುವುದರಿಂದ ಶುಕ್ರಗ್ರಹದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಜನ್ಮ ರಾಶಿಯಲ್ಲಿ ಶುಕ್ರಗ್ರಹ ಸಂಚಾರ ಮತ್ತು ಹತ್ತನೇ ಸ್ಥಾನ ಕಟಕ ರಾಶಿ, ಕರ್ಮಸ್ಥಾನ, ಉದ್ಯೋಗ ಸ್ಥಾನದಲ್ಲಿ ಗುರುಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಎರಡು ಶುಭ ಗ್ರಹಗಳು ಕೇಂದ್ರ ಸ್ಥಾನ ಒಂದನೇ ಸ್ಥಾನ ಹತ್ತನೇ ಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ಜಯವನ್ನ ಸೂಚಿಸುತ್ತೆ. ಅಂದರೆ ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ. ಅಂದರೆ ಕಳೆದ ಮಾಸಕ್ಕೆ ಹೋಲಿಕೆ ಮಾಡಿದರೆ ಈ ಮಾಸದಲ್ಲಿ ನೀವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಆಲೋಚನೆಗಳಿರುವಂತೆ ಇತರರನ್ನು ಅಪ್ರೋಚ್ ಮಾಡುವುದು, ಇತರ ಕೆಲಸ ಕಾರ್ಯಗಳನ್ನು ನಿಮ್ಮ ಕಡೆಗೆ ಎಳೆದುಕೊಳ್ಳುವಂಥದ್ದು ಮತ್ತು ಬೇರೆ ಬೇರೆ ಅವಕಾಶಗಳು ಬರುವುದಕ್ಕೆ ಆಗ್ಬೋದು. ಇದೆಲ್ಲದಕ್ಕೂ ಶುಕ್ರ ಪ್ರಭಾವ ಬಹಳ ಒಳ್ಳೆ ಫಲ ಫಲಗಳನ್ನು ಈ ಮಾಸದಲ್ಲಿ ನೀಡುತ್ತೆ. ಆದರೆ ಸೂರ್ಯಗ್ರಹದೊಂದಿಗೆ ಶುಕ್ರ ಸಂಚರಿಸ್ತಾ ಇರೋದ್ರಿಂದ ನಿಮಗೆ ಸೂರ್ಯನ ಪ್ರಭಾವ ಶುಕ್ರ ಗ್ರಹಕ್ಕೆ ಇರೋದ್ರಿಂದ ಸೂರ್ಯ ನೀಚ ಭಂಗ ಆಗೋದ್ರಿಂದ ಇಲ್ಲಿ ವಿಭಿನ್ನವಾದಂತಹ ಫಲಗಳು ದೊರೆಯುವಂತಹ ಮಾರ್ಗಗಳಿರುತ್ತೆ. ಅಂದರೆ ನಿಮಗೇನೋ ಆರೋಗ್ಯ ಸರಿ ಇಲ್ಲ ಅಂದರೆ, ಮೊದಲೇ ಹೀಗೆ ಇದ್ದರೆ, ಅಥವಾ ಹೊಸದಾಗಿ ನಿಮಗೇನಾದರೂ ಆರೋಗ್ಯ ಸರಿ ಇಲ್ಲದೆ ಇದ್ದರೆ, ದಶಾಭುಕ್ತಿಗಳು ಕೆಟ್ಟಾಗ ನೀವು ಮೊದಲ ಡಾಕ್ಟರಿಂದ ನಿಮಗೆ ಒಳ್ಳೆ ಸಲಹೆ ಸಿಗದೆ ಇರಬಹುದು, ಆದರೆ ಸೆಕೆಂಡ್ ಡಾಕ್ಟರಿಂದ ಒಳ್ಳೆ ಸಲಹೆ ಸಿಗಬಹುದು. ಅಥವಾ ಮುಖ್ಯ ಕೆಲಸ ಕಾರ್ಯಗಳಿಗೆ ಮಹಾ ಪ್ರಯತ್ನವನ್ನು ಮಾಡ್ತಾ ಇದ್ದು ನಿಮಗೇನಾದರೂ ಡಿಲೇ ಆಗ್ತಾ ಇದ್ದರೆ ನಿಮಗೆ ಇಲ್ಲಿ ಸ್ತ್ರೀ ಮೂಲಕ ಕೆಲಸ ಆಗಬಹುದು. ಅಂದರೆ ನಿಮ್ಮ ಮುಖ್ಯ ಕೆಲಸ ಒಬ್ಬ ಅಧಿಕಾರಿಯೊಂದಿಗೆ ಅಥವಾ ನಿಮ್ಮ ಬಾಸೊಂದಿಗೆ ಅಥವಾ ಮುಖ್ಯ ಸ್ಥಾನದಲ್ಲಿ ಇರುವವರೊಂದಿಗೆ ಇದ್ದರೆ, ಆ ಅಥಾರಿಟಿ ಅವರದ್ದಾಗಿದ್ದರೆ, ಅಂದರೆ ಅದನ್ನು ಅವರ ಮೂಲಕ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವಂತಹ ಒಂದು ಸ್ಥಿತಿಯಲ್ಲಿ ಯಾರಾದರೂ ಇದ್ದರೆ ನಿಮಗೆ ಇಲ್ಲಿ ತುಲಾರಾಶಿಯವರಿಗೆ ಯಾವ ರೀತಿ ಅನುಕೂಲ ಆಗ್ಬೋದು ಅಂದರೆ, ಸ್ತ್ರೀ ಮೂಲಕ ಅಂದರೆ ಅವರ ಟೀಮಲ್ಲಾಗ್ಬೋದು ಅಥವಾ ಅವರ ಕುಟುಂಬದಲ್ಲಿ ಆಗ್ಬೋದು, ಮಾತೃ ಸಮಾನರಿಂದ, ಪತ್ನಿ ಪತ್ನಿಯಿಂದ, ಈ ರೀತಿ ಅವರ ಟೀಮಲ್ಲಿ ಇರುವಂತಹ ಸಹೋದ್ಯೋಗಿಯಿಂದ, ಈ ರೀತಿ ಸ್ತ್ರೀ ಮೂಲಕ ನಿಮ್ಮ ಕೆಲಸ ಕಾರ್ಯಗಳು ಆಗುವಂತಹ ಸಾಧ್ಯತೆ ಇದೆ. ಏಕೆಂದರೆ ಈ ಗ್ರಹಗಳು ಕಂಜಕ್ಷನಲ್ಲಿ ಸಂಚರಿಸುವಾಗ ವಿಭಿನ್ನ ಮಾರ್ಗದಲ್ಲಿ ಸಕ್ಸಸ್ಸನ್ನು ನೀಡ್ತಾರೆ. ಜ್ಯೋತಿಷ್ಯ ಶಾಸ್ತ್ರವನ್ನು ಆಳವಾಗಿ ಅಧ್ಯಯನವನ್ನು ಮಾಡ್ತಾ ಮಾಡ್ತಾ ಅನುಭವದಲ್ಲಿ ಇದೆಲ್ಲ ವಿಷಯಗಳು, ಗ್ರಹಗಳ ವಿಷಯ ತಿಳಿಯುವಂಥದ್ದು. ಮತ್ತು ಈ ಮಾಸದಲ್ಲಿ ನಿಮ್ಮ ಮೈಂಡ್ಸೆಟ್ ಹೇಗಿರುತ್ತೆ ಅಂದರೆ ಬಹಳ ಕ್ರಿಯೇಟಿವ್ ಮೈಂಡ್ ಆಗಿರುತ್ತೆ. ಅಂದರೆ ಯಾವುದೇ ಒಂದು ವರ್ಕನ್ನು ನೀವು ಇತರರಿಗೆ ಅಂದರೆ ತೋರಿಸ್ಬೇಕು, ಯಾವುದೇ ಒಂದು ವಿಷಯವನ್ನು ಹೊರ ತರಬೇಕಂದ್ರೆ ಅದರಲ್ಲಿ ಕ್ರಿಯೇಟಿವ್ ಅನ್ನೋದು ಬಹಳ ಮುಖ್ಯ. ಯಾವಾಗ ಕ್ರಿಯೇಟಿವ್ ಇರುತ್ತೆ ಆಗ ಇತರರನ್ನು ಆಕರ್ಷಿಸುತ್ತೆ. ಅಂದರೆ ನಿಮ್ಮ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಆಗ್ಬೋದು, ಅಥವಾ ನಿಮ್ಮ ಒಂದು ಯಾವುದೇ ಒಂದು ಯೋಜನೆಯಲ್ಲಿ ಆಗ್ಬೋದು, ಕ್ರಿಯೇಟಿವಿಟಿಯನ್ನು ಅಳವಡಿಸಿಕೊಂಡಾಗ ಏನಾಗುತ್ತೆ, ಅದು ಇತರರಿಗೆ ಇಷ್ಟವಾಗುವಂತೆ, ಅವರನ್ನು ಆಕರ್ಷಿಸುವಂತೆ ಆಗುತ್ತೆ. ಈ ರೀತಿ ಈ ಮಾಸದಲ್ಲಿ ನಿಮ್ಮ ಮೈಂಡ್ ಸೆಟ್ ಇರುತ್ತೆ, ಕ್ರಿಯೇಟಿವ್ ಮೈಂಡ್ ಇರುತ್ತೆ. ಆದರೆ ಸ್ವಲ್ಪ ಏನಾಗುತ್ತೆ, ಸಂಘರ್ಷಗಳು ನಿಮ್ಮೊಳಗೆ ಆಗ್ಬೋದು. ಈಗೋ ಈಗೋ ಅಹಂ ಅನ್ನೋದು ಇಲ್ಲಿ ಕೆಲವು ವಿಷಯಗಳೊಂದಿಗೆ ನಿಮ್ಮೊಳಗೆ ಇಲ್ಲಿ ಸಂಘರ್ಷ ಆಗುವಂತಹ ಸಾಧ್ಯತೆ ಇರುತ್ತೆ. ಅಹಮ್ಮನ್ನು ನೀವು ಪಕ್ಕಕ್ಕೆ ದೂರ ಮಾಡಿ ನೀವು ಏನು ಶಾಂತವಾಗಿದ್ದುಕೊಂಡು ಏನು ಕೆಲಸ ಕಾರ್ಯಗಳನ್ನು ಸರಿಯಾದ ಆಲೋಚನೆಗಳಿಂದ ಮಾಡಬೇಕು, ಅದನ್ನು ಮುಂದುವರಿಸೋದ್ರಿಂದ ಬಹಳ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ತೀರಾ. ಸೂರ್ಯಗ್ರಹ ಈ ಮಾಸದ ಮಧ್ಯಭಾಗದಲ್ಲಿ ಎರಡನೇ ಸ್ಥಾನಕ್ಕೆ ಪ್ರವೇಶ ಮಾಡ್ತಾರೆ, ಅಂದರೆ ವೃಶ್ಚಿಕ ರಾಶಿಗೆ. ವೃಶ್ಚಿಕ ರಾಶಿಯಲ್ಲಿ ಸೂರ್ಯಗ್ರಹ ಒಳ್ಳೆ ಫಲವನ್ನೇ ನೀಡ್ತಾರೆ. ಸೂರ್ಯಗ್ರಹ ನಿಮಗೆ ಲಾಭಾಧಿಪತಿ, ಲಾಭಾಧಿಪತಿ ಆಗಿರೋದ್ರಿಂದ ಲಾಭದ ಫಲವನ್ನು ನೀಡಬೇಕು. ಅಂದರೆ ರಾಶಿಯಲ್ಲಿ ಸಂಚರಿಸುವಾಗಲೂ ಇಲ್ಲಿ ನೀಚಭಂಗ ಆಗುವಂತಹ ಯೋಗವನ್ನು ನೀಡ್ತಾರೆ. ಸ್ವರಾಶಿಯಲ್ಲಿ ಶುಕ್ರ ಸಂಚರಿಸುವಾಗ ರಾಜಯೋಗ, ಮಾಳವೀಯ ಯೋಗವು ಕ್ರಿಯೇಟ್ ಆಗುತ್ತೆ ಈ ರೀತಿ. ಮತ್ತು ದಶಮದಲ್ಲಿ ದಶಮದಲ್ಲಿ ಗುರು ಸಂಚಾರ, ಅಲ್ಲಿಯೂ ಯೋಗ ಕ್ರಿಯೇಟ್ ಆಗುತ್ತೆ. ಈ ರೀತಿ ತುಲಾರಾಶಿಯವರಿಗೆ ನವೆಂಬರ್ ಮಾಸ ಬಹಳ ಒಳ್ಳೆಯ ಫಲವನ್ನು ನೀಡುತ್ತೆ. ನಿಮ್ಮ ಉದ್ಯೋಗದಲ್ಲಿ, ಧನಾಭಿವೃದ್ಧಿಯಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿ. ಧನಸ್ಥಾನದಲ್ಲಿ ಕುಜಗ್ರಹ ಈಗಾಗಲೇ ಅಲ್ಲಿ ಸಂಚಾರ ಆರಂಭ ಆಗಿರೋದ್ರಿಂದ ಧನಸ್ಥಾನಾಧಿಪತಿ ಧನಸ್ಥಾನದಲ್ಲಿ ಸಂಚರಿಸುವುದು ಧನಾಭಿವೃದ್ಧಿಗೆ ಒಳ್ಳೆಯದು. ಮತ್ತು ಲಾಭಸ್ಥಾನಾಧಿಪತಿ ಸೂರ್ಯಗ್ರಹ ಆ ಸ್ಥಾನದಲ್ಲಿ ಧನಸ್ಥಾನಾಧಿಪತಿಯೊಂದಿಗೆ ಸಂಚರಿಸುವುದು ಈ ಮಾಸದ ಮಧ್ಯಭಾಗದಿಂದ ಒಳ್ಳೆಯದು. ಅಂದರೆ ಹಣದ ಆದಾಯದ ಮಾರ್ಗಕ್ಕೆ ಸ್ಟ್ರಾಂಗ್ ಆಗಿ ರೂಟ್ಗಳನ್ನು ಹುಡುಕ್ತೀರಾ. ಏನಾಗುತ್ತೆ, ಈ ಗ್ರಹಗಳು ಅಲ್ಲಿ ಸಂಚರಿಸೋದ್ರಿಂದ ಸ್ಟ್ರಾಂಗ್ ಸ್ಟ್ರಾಂಗ್ ಆಗಿ ಏನಾದರೂ ಸ್ಟ್ರಾಟರ್ಜಿ ಮಾಡುವಂತೆ ಈ ಈ ಗ್ರಹಗಳು ನಿಮ್ಮ ಮೈಂಡ್ ಸೆಟ್ಟನ್ನು ಉತ್ಪತ್ತಿ ಮಾಡ್ತಾರೆ. ರಾಶಿಯಲ್ಲಿಯೂ ಅಂದರೆ ಶುಕ್ರ ಗ್ರಹ ಸಂಚಾರ, ಇಲ್ಲಿ ದ್ವಿತೀಯ ಸ್ಥಾನದಲ್ಲಿ ಈ ಗ್ರಹಗಳ ಸಂಚಾರ, ಈ ರೀತಿಯಲ್ಲಿ ನಿಮ್ಮ ಮೈಂಡ್ ಸೆಟ್ ಉತ್ಪತ್ತಿಯಾಗುತ್ತೆ. ಮತ್ತು ಈ ಗ್ರಹ ಅಂದರೆ ಕುಜಗ್ರಹ ನಿಮ್ಮ ಪಂಚಮವನ್ನು ವೀಕ್ಷಿಸ್ತಾರೆ. ವಿದ್ಯಾರ್ಥಿಗಳಿಗೆ ಪಂಚಮದಲ್ಲಿ ಈಗಾಗಲೇ ಈಗಾಗಲೇ ರಾಹುಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಏನಾದರೂ ನಿಮ್ಮ ಇಂಟ್ರೆಸ್ಟ್ ಕಡಿಮೆ ಆಗ್ಬೋದು. ಅಂದರೆ ಯಾರು ನಿರಂತರ ಅಭ್ಯಾಸಗಳನ್ನು ಮಾಡ್ತೀರಾ ಅಂಥವರಿಗೆ ಇದೆಲ್ಲ ಈ ಗ್ರಹಗಳ ಎಫೆಕ್ಟ್ ಜಾಸ್ತಿ ಆಗೋದಿಲ್ಲ. ಆದರೆ ಯಾರು ಕಾಲವನ್ನು ವ್ಯರ್ಥ ಮಾಡ್ತೀರಾ ಅಂಥವರಿಗೆ ಈ ಗ್ರಹಗಳ ಎಫೆಕ್ಟ್ ಆಗುತ್ತೆ. ಇನ್ನು ಷಷ್ಠ ಸ್ಥಾನದಲ್ಲಿ ಸೇವಾ ಸ್ಥಾನದಲ್ಲಿ ಶನಿಗ್ರಹದ ಸಂಚಾರ ಆಗ್ತಾ ಇದೆ. ಈ ಮಾಸದಲ್ಲಿ ಶನಿಗ್ರಹ ವಕ್ರ ಸಂಚಾರದಿಂದ ನೇರ ಸಂಚಾರವನ್ನು ಆರಂಭಿಸ್ತಾರೆ. ತುಲಾರಾಶಿಯವರಿಗೆ ಹೆಚ್ಚು ಶ್ರಮ ಪಡುವಂತೆ, ಹೆಚ್ಚು ಆಪರ್ಚುನಿಟೀಸ್ ಬರುವಂತೆ ಇಲ್ಲಿ ಈ ಗ್ರಹಗಳ ಪ್ರಭಾವ ಇದೆ, ಎಲ್ಲ ಗ್ರಹಗಳ ಪ್ರಭಾವ ಇದೆ. ಆದರೆ ಅಕ್ಟೋಬರ್ ಮಾಸದಲ್ಲಿ ನಿಮಗೆ ಕೆಲಸಗಳು ಬಂದರೂ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ, ನಿಮ್ಮಿಂದಲೇ ಕೊರತೆಗಳಾಗ್ತಾ ಇರುತ್ತೆ, ಇತರರು ಅಡ್ಡಿಪಡಿಸ್ತಾ ಇರ್ತಾರೆ. ಆದರೆ ನವಂಬರ್ ಮಾಸದಲ್ಲಿ ಇದೆಲ್ಲದಕ್ಕೂ ಇಲ್ಲಿ ಅಂದರೆ ಒಳ್ಳೆಯ ಫಲಗಳು ದೊರೆಯುತ್ತೆ. ಇನ್ನು ದಶಮ ಸ್ಥಾನದಲ್ಲಿ ಉದ್ಯೋಗ ಕರ್ಮಸ್ಥಾನದಲ್ಲಿ ಗುರು ಪ್ರವೇಶ ಆಗಿ ಸಂಚಾರ ಮಾಡೋದ್ರಿಂದ ಪುಣ್ಯ ಕಾರ್ಯಗಳ ಬಗ್ಗೆ ಯೋಚಿಸ್ತೀರಾ. ಅಂದರೆ ಒಳ್ಳೆಯ ಶುಭ ಕಾರ್ಯಗಳ ಬಗ್ಗೆ ಯೋಚಿಸುವುದು, ಅದು ಏನೇ ಆಗ್ಬೋದು, ವಿದ್ಯೆ, ಉಪನಯನ, ಮನೆಯಲ್ಲಿ ಆಗಬಹುದಾದಂತಹ ಯಾವುದೇ ಒಂದು ಶುಭ ಕರ್ಮಗಳು ಯಾವುದೇ ಆಗಿರಬಹುದು, ಅದರ ಬಗ್ಗೆ ಯೋಚಿಸ್ತೀರಾ. ಮತ್ತು ಸ್ಟ್ರಾಂಗ್ ವಿಷನನ್ನು ಕ್ರಿಯೇಟ್ ಮಾಡುತ್ತೆ. ಅಂದರೆ ಏನಾದರೂ ಒಂದು ಬಹಳ ದೊಡ್ಡ ಗುರಿಯನ್ನು ಇಟ್ಟುಕೊಳ್ಳುವಂತೆ ನಿಮ್ಮಲ್ಲಿ ಉತ್ಪತ್ತಿ ಆಗುವಂತೆ. ಏಕೆಂದರೆ ದಶಮ ದಶಮ ಸ್ಥಾನಕ್ಕೆ ಅಂದರೆ ಈಗ ಸಂಚರಿಸಿ ಮಿಥುನ ರಾಶಿಗೆ ಈ ಗ್ರಹ ಮತ್ತೆ ವಾಪಸ್ ಹೋದರು, ಪ್ರವೇಶ ಆದರೂ ಅಲ್ಲಿಯೂ ಒಳ್ಳೆ ಫಲವನ್ನು ನೀಡ್ತಾರೆ, ದಶಮದಲ್ಲೂ ಒಳ್ಳೆ ಫಲವನ್ನು ನೀಡ್ತಾರೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪೂರ್ಣವಾಗಿ ಗುರುಗ್ರಹ ದಶಮ ಸ್ಥಾನದಲ್ಲಿ ಅಂದರೆ ಇಪ್ಪತ್ತೇಳರವರೆಗೂ ಸಂಚರಿಸುವಾಗಲೂ ಒಳ್ಳೆ ಫಲವನ್ನು ನೀಡ್ತಾರೆ. ಹಾಗಾಗಿ ದೊಡ್ಡ ಸ್ಟ್ರಾಂಗ್ ವಿಷನನ್ನು ಇಟ್ಟುಕೊಳ್ಳುವಂತೆ ಇಲ್ಲಿ ದಶಮದಲ್ಲಿ ಗುರುವಿನ ಪ್ರಭಾವ ಇರುತ್ತೆ. ದಶಮದಲ್ಲಿ ಈ ಗ್ರಹ ನಿಮ್ಮ ಗೌರವವು ಹೆಚ್ಚಾಗುವಂತೆ ಮತ್ತು ನಿಮ್ಮ ಉದ್ಯೋಗದಲ್ಲಿ ಧರ್ಮ ಕರ್ಮಗಳನ್ನು ಅಳವಡಿಸಿಕೊಳ್ಳುವಂತೆ ಈ ಗ್ರಹ ಆ ಸ್ಥಾನದಲ್ಲಿ ಉಚ್ಚ ಆಗೋದ್ರಿಂದ ಬಹಳ ಒಳ್ಳೆ ಪುಣ್ಯ ಕಾರ್ಯಗಳಿಗೆ ಇಲ್ಲಿ ಹೆಚ್ಚಿನ ಪ್ರಭಾವ ಇರುತ್ತೆ. ಹಾಗಾಗಿ ತುಲಾರಾಶಿಯವರಿಗೆ ಬಹಳ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತಹ ಕಾಲ ಆಗಿರುತ್ತೆ. ಇನ್ನು ವ್ಯಾಪಾರ ವ್ಯವಹಾರಸ್ಥರಿಗೆ ವ್ಯಾಪಾರ ವ್ಯವಹಾರಸ್ಥರಿಗೆ ಸಪ್ತಮಾಧಿಪತಿಯಾದಂತಹ ಕುಜಗ್ರಹ ದ್ವಿತೀಯ ಸ್ಥಾನದಲ್ಲಿ ಧನಾಭಿವೃದ್ಧಿ, ವ್ಯಾಪಾರ ವ್ಯವಹಾರ ವ್ಯವಹಾರದಲ್ಲಿ ಒಳ್ಳೆಯ ಫಲ, ಲಾಭಸ್ಥಾನಾಧಿಪತಿ ಧನಸ್ಥಾನದಲ್ಲಿ ಒಳ್ಳೆಯ ಫಲ ವೃದ್ಧಿಸಲ್ಪಡುತ್ತೆ. ಮತ್ತು ನೀವು ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೆ ಉನ್ನತ ಅಧಿಕಾರ ಯೋಗದಲ್ಲಿ ನೀವಿದ್ದರೆ ಪ್ರಾರಂಭದಲ್ಲಿ ಸ್ವಲ್ಪ ಅಡೆತಡೆಗಳಾಗಬಹುದು ಈ ಮಾಸದಲ್ಲಿ. ಆದರೆ ಮಧ್ಯಭಾಗದಿಂದ ನಿಮಗೂ ಬಹಳಷ್ಟು ಅನುಕೂಲಗಳಾಗುವಂತೆ, ನಿಮ್ಮ ಜವಾಬ್ದಾರಿ ನಿಭಾಯಿಸುವಂತೆ, ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಗೌರವಯುತವಾಗಿ ಇರುವಂತೆ, ಒಳ್ಳೆಯ ಹೆಸರು ಕೀರ್ತಿ ಇವೆಲ್ಲವನ್ನ ಪಡೆದುಕೊಳ್ಳುವಂತೆ, ಇತರರು ನಿಮ್ಮನ್ನು ಗುರುತಿಸುವಂತೆ, ಪ್ರಶಂಸೆಗೆ ಒಳಗಾಗುವಂತೆ ಈ ರೀತಿ ಈ ಗ್ರಹಗಳ ಪ್ರಭಾವ ಬಹಳ ಒಳ್ಳೆ ರೀತಿ ವರ್ಕ್ ಮಾಡ್ತಾ ಇದೆ. ಹಾಗಾಗಿ ತುಲಾರಾಶಿಯವರಿಗೆ ದಶಾಭುಕ್ತಿಗಳು ನಿಮಗೆ ಶುಭವಾಗಿದ್ದಲ್ಲಿ ಬಹಳ ಯೋಗದ ಫಲವನ್ನು ಪಡೆದುಕೊಳ್ಳುವಂತಹ ಮಾಸವೂ ಆಗಿದೆ. ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಸಾಮಾಜಿಕವಾಗಿ ಏನಾದರೂ ಸಾಧನೆಯನ್ನು ಮಾಡುವಂತಹ ಇಚ್ಛೆ ನಿಮಗಿರಬೇಕಾಗತ್ತೆ. ಯಾಕೆಂದರೆ ಸಾಧನೆ ಮಾಡೋದು ಅಂದರೆ ಏನು ಅಂದರೆ ಒಂದು ಒಂದು ಹತ್ತು ಜನರಿಗಾದರೂ ಒಳ್ಳೆಯದಾಗುವಂತಹ ಕೆಲಸ ಕಾರ್ಯಗಳನ್ನು ಮಾಡುವುದು. ಅಂದರೆ ಸಾಧನೆ ಅನ್ನೋದು ಸ್ವಾರ್ಥಕ್ಕಾಗಿ ಮಾಡುವಂತೆ ಇರಬಾರ್ದು, ಅದು ಸಾಧನೆ ಆಗೋದಿಲ್ಲ. ಯಾವಾಗ ನೀವು ಒಂದು ಹತ್ತು ಜನಕ್ಕೆ ನಿಸ್ವಾರ್ಥ ಭಾವದಿಂದ ಒಳ್ಳೆಯದನ್ನು ಮಾಡ್ತಾ ಇರ್ತೀರ, ಅದು ನಿಜವಾದಂತಹ ಸಾಧನೆ ಆಗುತ್ತೆ ಮತ್ತು ಅದು ನಿಮ್ಮ ವಿಜಯವೂ ಆಗುತ್ತೆ. ಹಾಗಾಗಿ ಈ ಮಾರ್ಗದಲ್ಲಿ ಒಳ್ಳೆಯ ಒಂದು ವಿಜಯವನ್ನು ಪಡೆದುಕೊಳ್ಳಿ. ಕುಟುಂಬದ ವಿಷಯದಲ್ಲಿ ಸಪ್ತಮಾಧಿಪತಿಯಾಗಿ ಸಪ್ತಮ ಸಪ್ತಮಾಧಿಪತಿ ಕುಜ ದ್ವಿತೀಯ ಸ್ಥಾನದಲ್ಲಿದ್ದು ಸಪ್ತಮವನ್ನು ಸೂರ್ಯಗ್ರಹ ಮತ್ತು ಶುಕ್ರಗ್ರಹಗಳು ವೀಕ್ಷಣೆ ಮಾಡೋದ್ರಿಂದ ಅಂದರೆ ಪತಿ ಪತ್ನಿ ನಡುವೆ ಸ್ವಲ್ಪ ಏನಾದರೂ ಈಗೋ ಅಹಂ ಇದರ ನಡುವೆ ಏನಾದರೂ ಭಿನ್ನಾಭಿಪ್ರಾಯಗಳು ಬರಬಹುದು. ಅದನ್ನು ಅದಲ್ಲದೆ ಇಲ್ಲಿ ಶುಕ್ರಗ್ರಹ ಆ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಒಳ್ಳೆ ಫಲವೇ ದೊರೆಯುತ್ತೆ. ಆದರೆ ಅಹಂ, ಈ ಈಗೋ ಏನು ಇಶ್ಯೂಸ್ ಇರುತ್ತೆ, ಇದನ್ನು ನಾನು ನಾನು ಇದನ್ನು ನಿಲ್ಲಿಸಿ ನೀವು ನಿಮ್ಮ ಒಂದು ರಿಲೇಷನ್ಶಿಪ್ಪನ್ನು ಬಹಳ ಒಂದು ಪ್ಯೂರ್ ಪ್ಯೂರಾಗಿ ಮ್ಯಾನೇಜ್ ಮಾಡಬೇಕಾಗತ್ತೆ. ಇಲ್ಲವಾದಲ್ಲಿ ಯಾರೇ ಆಗ್ಬೋದು, ಯಾವ ರಾಶಿಯವರೇ ಆಗ್ಬೋದು, ಯಾವ ಸಂಬಂಧದಲ್ಲಿ ಸರಿಯಾದಂತಹ ಒಂದು ಕ್ಲಾರಿಟಿ ಇರೋದಿಲ್ಲ, ಆ ಸಂಬಂಧಗಳಲ್ಲಿ ಯಾವಾಗಲೂ ದ್ವಂದ್ವ ಇರುತ್ತೆ, ಅಪನಂಬಿಕೆ ಇರುತ್ತೆ, ಅದು ಹಾಳಾಗುತ್ತೆ, ನೆಮ್ಮದಿ ಕೆಡಿಸುತ್ತೆ, ಹೀಗಿರುತ್ತೆ. ಹಾಗಾಗಿ ಈ ಈಗೋ ಮತ್ತು ಇಂಥದ್ದನ್ನೆಲ್ಲ ಏನಿದೆ ಅದನ್ನು ದೂರ ಮಾಡಿ ಸಂಬಂಧವನ್ನು ನೀವು ಅಂದರೆ ಮ್ಯಾನೇಜ್ ಮಾಡಬೇಕಾಗತ್ತೆ ಒಳ್ಳೆ ರೀತಿಯಲ್ಲಿ. ಅದರಿಂದ ನಿಮಗೇನಾಗುತ್ತೆ, ಪೂರ್ಣವಾದಂತಹ ನೆಮ್ಮದಿ, ಪತಿ ಪತ್ನಿ ಕುಟುಂಬದಲ್ಲಿ ನೆಮ್ಮದಿ ನಿಲ್ ನೆಲೆಸುತ್ತೆ. ಇದರಿಂದ ನಿಮ್ಮ ಡೆವಲಪ್ಮೆಂಟ್ಗೆ ಒಳ್ಳೆಯದಾಗುತ್ತೆ. ಒಬ್ಬ ವ್ಯಕ್ತಿ ಏನಾದರೂ ಸಾಧನೆ ಮಾಡಬೇಕಂದ್ರೆ ಕುಟುಂಬದವರ ಸಹಕಾರ ಬಹಳ ಮುಖ್ಯವಾಗಿರುತ್ತೆ. ಯಾವಾಗ ವ್ಯಕ್ತಿ ಕುಟುಂಬ ಸರಿಯಿಲ್ಲದೆ ಸಾಧನೆಯನ್ನು ಮಾಡಿರ್ತಾರೆ, ಅವರಿಗೆ ಸಾಮಾಜಿಕವಾಗಿಯೂ ಅಷ್ಟು ಒಳ್ಳೆಯ ಒಂದು ಅಭಿಪ್ರಾಯಗಳು ದೊರೆಯುವುದಿಲ್ಲ. ಹಾಗೆ ನಿಮ್ಮ ಸಾಧನೆ ಅನ್ನೋದು, ನಿಮ್ಮ ಬದುಕು ಅನ್ನೋದು ಕುಟುಂಬದೊಂದಿಗೆ ಇಲ್ಲಿ ಒಳ್ಳೆಯ ಒಂದು ನಡವಳಿಕೆಯಿಂದ ನಡಿಬೇಕಾಗತ್ತೆ. ದ್ವಿತೀಯ ಸ್ಥಾನದಲ್ಲಿ ಕುಜಗ್ರಹ ಸೂರ್ಯಗ್ರಹದೊಂದಿಗೆ ಬುಧಗ್ರಹ ಸಂಚಾರ. ಅಂದರೆ ನಿಮ್ಮ ಮಾತು ಮಾತಿನ ಮೇಲೆ ಯಾವ ರೀತಿ ಮೈಂಡ್ ಸೆಟ್ ಇರುತ್ತೆ ಅಂದರೆ ಮಾರ್ಕೆಟಿಂಗ್ ಬಗ್ಗೆ ಮತ್ತು ಫೈನಾನ್ಸ್ ಬಗ್ಗೆನೇ ಹೆಚ್ಚು ಚರ್ಚೆಗಳನ್ನು ಮಾಡ್ತಾ ಇರ್ತೀರ. ಇದರಿಂದ ಏನಾಗುತ್ತೆ, ಧನಾಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಆದರೆ ಈ ಗ್ರಹ ವಕ್ರ ಆಗಿ ಸಂಚರಿಸ್ತಾರೆ ಹತ್ತನೇ ದಿನಾಂಕದ ನಂತರದಲ್ಲಿ. ಆಗ ಸ್ವಲ್ಪ ಮಾತಿನಿಂದ ಏನಾದರೂ ದೋಷ ಆಗ್ಬೋದು, ಕಟುವಾಗಿ ಮಾತಾಡುವುದು, ತಪ್ಪಾಗಿ ಮಾತಾಡುವುದು, ವೀಕ್ ಟಾಕ್ ಆಗುವಂತೆ ಇಲ್ಲಿ ಆಗಬಹುದು. ಹಾಗಾಗಿ ಮಾತಿನ ಬಗ್ಗೆ ಸ್ವಲ್ಪ ನೀವು ಹೆಚ್ಚು ಸೆನ್ಸ್ ಅಂದರೆ ಪ್ರಜ್ಞೆಯನ್ನು ಇಟ್ಕೊಂಡು ಮಾತಾಡೋದ್ರಿಂದ ಒಳ್ಳೆಯ ಫಲಗಳನ್ನು ಈ ಮಾಸದಲ್ಲಿ ಪಡೆದುಕೊಳ್ತೀರಾ. ನಿಮ್ಮ ಕುಟುಂಬದ ಕೀರ್ತಿ ಹೆಚ್ಚಾಗಲಿ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಹೆಸರು ಕೀರ್ತಿ ಹೆಚ್ಚಾಗಲಿ ಅನ್ನುವಂತಹ ಶುಭ ಹಾರೈಸ್ತಾ ಇದ್ದೇನೆ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.